ಜಗದ್ವಿಖ್ಯಾತ ತಬಲಾ ವಾದ್ಯಗಾರ ಉಸ್ತಾದ್ ಜಾಕೀರ್ ಹುಸೇನ್ ಮೃತಪಟ್ಟ ಹಿನ್ನೆಲೆಯಲ್ಲಿ ಇಂದು ಚಿಕ್ಕಬಳ್ಳಾಪುರ ನಗರದ ಇಂದಿರಾನಗರದ ಸ್ವರ ಸಂಗಮ ಕಲಾ ರಂಗಧಾಮ ಟ್ರಸ್ಟ್ ಮತ್ತು ಪಂಡಿತ್ ಪಂಚಾಕ್ಷರಿ ಸಂಗೀತ ಪಾಠಶಾಲೆಯಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ತಬಲಾ ಹಾಗೂ ಇತರೆ ವಾದ್ಯಗಾರರು ಸಂಗೀತವನ್ನ ನುಡಿಸುವುದರ ಮೂಲಕ ಖ್ಯಾತ ತಬಲಾ ವಾದ್ಯಗಾರ ಉಸ್ತಾದ್ ಜಾಕೀರ್ ಹುಸೇನ್ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ಜಾಕೀರ್ ಹುಸೇನ್ ಅವರು ಮಾತೃ ಸ್ವರೂಪಿಗಳು, ಹೃದಯವಂತರಾಗಿದ್ದರು. ಅಭ್ಯಾಸ ಮಾಡುವಂತಹ ಕಲಾವಿದರಿಗೆ ಸಾಕಷ್ಟು ಗೌರವ ಕೊಡುತ್ತಿದ್ದರು. ಜಗತ್ತಿನಲ್ಲಿ ತಬಲಾ ನುಡಿಸುವವರಿಗೆ ಮಾನಸಿಕ ಗುರುಗಳಾಗಿದ್ದರು. ಸಾಕಷ್ಟು ಜನಕ್ಕೆ ಮಾರ್ಗದರ್ಶಕರು ಹಾಗೂ ಗುರುಗಳಾಗಿದ್ದು ಅವರು ನಮ್ಮ ಹೃದಯದಲ್ಲಿ ಸದಾ ಅಜರಾಮರವಾಗಿರುತ್ತಾರೆಂದು ತಾಲೂಕಿನ ತಬಲಾ ವಾದ್ಯಗಾರರು ಜಾಕೀರ್ ಹುಸೇನ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು.
ಧಾಮ ಟ್ರಸ್ಟ್ ಅದರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ ಪಂಡಿತ್ ಪಂಚಾಕ್ಷರಿ ಸಂಗೀತ ಪಾಠಶಾಲೆಯ ವತಿಯಿಂದ ಈ ಜಗತ್ ವಿಖ್ಯಾತರಾದಂತಹ, ಜಗತ್ತಿನ ಎಲ್ಲ ಶ್ರೇಷ್ಠ ವೇದಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂತಹ ಮಹಾನ್ ಕಾರಣೀಭೂತರಾದಂತಹ, ಜನ್ಮಭೂತರಾಗಿರ್ತಕ್ಕಂತಹ ಉಸ್ತಾದ್ ಜಾಕೀರ್ ಹುಸೇನ್ ಅವರು ನಮ್ಮನ್ನ ಅಗಲಿ ಅಗಲಿರ್ತಕ್ಕಂಥದ್ದು ಇಡೀ ಗಂಧರ್ವ ಲೋಕಕ್ಕೆ ಕರಿ ರೀ ಕರಿ ರೀತಿಯಾದಂತಹ ಒಂದು ಛಾಯೆ ಆಗಿದೆ. ಅವರ ಆತ್ಮಕ್ಕೆ ನಾವೆಲ್ಲರೂ ಕೂಡ ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕು ಅನ್ನುವಂತಹ ಉದ್ದೇಶದಿಂದ ನಾವೆಲ್ಲರೂ ಕೂಡ ಇಲ್ಲಿ ನೆರೆದಿದ್ದೇವೆ. ಒಂದು ಮಾತೃ ರೀತಿಯಾದಂತಹ ಹೃದಯ ಅವರದು. ಅವರು ಎಂದಿಗೂ ಕೂಡ ಎಂದಿಗೂ ಅಭ್ಯಾಸ ಮಾಡ್ತಕ್ಕಂಥವರನ್ನ ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ದಂಥವರು. ಜಗತ್ತಿನಲ್ಲಿ ತಬಲಾ ನುಡಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರು ಮಾನಸಿಕ ಗುರುವಾಗಿರ್ತಕ್ಕಂಥವ್ರು. ಪ್ರತ್ಯಕ್ಷವಾಗಿ ಅವರ ಕಡೆ ಅಭ್ಯಾಸ ಮಾಡ್ತಕ್ಕಂತಹ ಒಂದು ಒಲವು ನನಗೆ ಸಿಗಲಿಲ್ಲ. ಆದರೆ ಅವಕಾಶ ಸಿಗದೇ ಇರೋದ್ರಿಂದ ಈ ಯೂಟ್ಯೂಬಲ್ಲಿ ನಾನು ನೋಡಿದಾಗ ಅವರ ಪ್ರಖ್ಯಾತವಾದಂತಹ ಒಂದು ಗಾಳಿಪಟದ ರೀತಿಯಲ್ಲಿ ತಬಲವನ್ನು ಹೇಗೆ ನುಡಿಸ್ಬೇಕು ಅನ್ನೋದಕ್ಕೆ ನನಗೆ ಅತಿ ಹೆಚ್ಚು ಇಷ್ಟ ಆಗ್ತಾರೆ. ಅದರ ಒಂದು ಬೋಲನ್ನು ನಾನು ನಿಮ್ಮ ಜೊತೆ ಈಗ ಹಂಚ್ಕೊಳ್ತಾ ಹೋಗ್ತೀನಿ. ಧಿರಿ ಧಿರಿ ತಗಡ್ತಾ ಧಿರಿ ಧಿರಿ ತಗಡ್ತಾ ಧಿರಿ ಧಿರಿ ತಗಡ್ತಾ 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 ತಡನ್ನ ಕಿರ್ತ ತಗಡ್ತಾ ತಡನ್ನ ಕಿರ್ತ ತಿರ್ಗಡ್ತಾ ತಡನ್ನ ಕಿರ್ತ ತಿರ್ಗಡ್ತಾ ಅದಿಂದ ದಿಂದಿಂದ ದಾ ದಿಂದಿಂದ ತ್ರಕ ದಿಂದಿಂದ ಧಾ. ಈ ರೀತಿಯಾದಂಥದ್ದು ಗಾಳಿಪಟ ಯಾವ ರೀತಿ ತನ್ನ ರೂಪ ಸ್ವರೂಪವನ್ನ ಗಾಳಿಗೆ ಹಾರುತ್ತೆ ಅನ್ನೋದನ್ನ ತಬಲಾದ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದಂತಹ ಮಹಾನ್ ವ್ಯಕ್ತಿ. ಅವರನ್ನ ಕಲಾವಿದ ಅಂತ ಹೇಳಿದಾಗ ಅದು ಸೀಮಿತವಾದಂತಹ ವ್ಯಾಪ್ತಿಯನ್ನ ಒಳಪಡುತ್ತೆ. ಅವ್ರ ಮಹಾನ್ ಚೇತನ ಅಂತ ಹೇಳಬೇಕು. ಅವರನ್ನ ನಾನು ಬೆಂಗಳೂರಿನಲ್ಲಿ ನೋಡುವಂತಹ ಒಂದು ಅವಕಾಶ ಪಂಡಿತ್ ರವೀಂದ್ರ ಯಾವಗಲ್ ಅವರ ಕಡೆಯಿಂದ ಒದಗಿ ಬಂದಿತ್ತು. ಆದರೆ ನನ್ನ ಅನಾರೋಗ್ಯದ ಕಾರಣದಿಂದ ನಾನು ಅವರನ್ನ ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಸದಾ ಅವರ ನಮ್ಮ ಹೃದಯದಲ್ಲಿ ಸದಾ ಅವರು ಅಜರಾಮರ ಅಜರಾಮರಾಗಿರ್ತಾರೆ ಅಂತ ಈ ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ಇಂತಹ ಸ್ವರ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಪಂಡಿತ್ ಮಹಾಲಿಂಗಯ್ಯ ಮಠದವರು ನನ್ನ ಪ್ರಥಮ ಗುರುಗಳು ಕೂಡ ಆಗಿರ್ತಕ್ಕಂಥದ್ದು. ಅವರ ಸಮಕ್ಷಮದಲ್ಲಿ ಇಷ್ಟೆಲ್ಲ ಹೆಮ್ಮರವಾಗಿ ಬೆಳೀಲಿ ಅನ್ನುವಂತಹ ಅವರ ಆಶೀರ್ವಾದ ಪೂರ್ವಕವಾಗಿ ಕೋರ್ತಾ ಈ ಸ್ವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಎಲ್ಲ ಕಲಾಭಿಮಾನಿಗಳ ಮೂಲಕವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನ ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಪಂಡಿತ್ ಮಹಾಲಿಂಗಯ್ಯ ಮಠದ್, ನವೀನ್ ಕುಮಾರ್, ಕಿರಣ್, ಪ್ರದೀಪ್, ನಂದೀಶ್, ಸಾದಿಕ್, ಶ್ರೀ ಲಕ್ಷ್ಮೀ ಗಿಡ್ಡಪ್ಪ, ಆನಂದ್, ದಿಲೀಪ್ ಹಾಗೂ ಇತರೆ ಎಲ್ಲ ಕಲಾವಿದರು ಭಾಗವಹಿಸಿದರು.